ನೋಡಿ, ಏನು ಹೇಳಿದ್ರೆ ಎಲಿಜಿಬಲ್ ಮಾರ್ಕ್ಸ್ ಬಗ್ಗೆ ಇಲ್ಲಿ ಅರ್ಹತಾ ಅಂಕಗಳು ಹಾಗೂ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರ. TET eligible certificates ಬಗ್ಗೆ ಈಗಾಗಲೇ ತುಂಬ ವಿಡಿಯೋಸ್ ನಾನೇ ಮಾಡಿಬಿಟ್ಟಿದ್ದೀನಿ ನನ್ನ ಚಾನಲ್ ಕಡೆಯಿಂದ. ನೀವು ಬ್ರೌಸ್ ಮಾಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಅಲ್ಲಿ. ಸೊ ಏನೆಲ್ಲ ಅದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ಸ್ ಇದೆ ಅಂತ. ಸೊ ನೋಡೋಣ, ಈಗ ಎಲಿಜಿಬಲ್ ಮಾರ್ಕ್ಸ್ ಕಡೆ ಬರೋಣ. ಈಗ ಅಧಿಸೂಚನೆಯಲ್ಲಿ ತಿಳಿಸಿರುವಂತೆ ನೋಡಿ, ಯಾರ್ಯಾರಿಗೆ ಇದು ಸಾಮಾನ್ಯ ವರ್ಗ 2A 2B 3A 3B, ಸಾಮಾನ್ಯ ವರ್ಗ 2A 2B 3A 3B ಈ ಒಂದು ಗುಂಪುಗಳಿಗೆ ಸೇರಿರತಕ್ಕಂಥ ಅಭ್ಯರ್ಥಿಗಳು ಈ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಎಷ್ಟು ಪರ್ಸೆಂಟ್ ಸ್ಕೋರ್ ಮಾಡಬೇಕು, ಎಲಿಜಿಬಲ್ ಆಗಬೇಕು ಅಂದರೆ 60%. ಇಲ್ಲೇ ಒಂದಷ್ಟು ಜನರಿಗೆ ಕನ್ಫ್ಯೂಸ್ ಆಗೋದು, 60% ಅಂದರೆ ಎಷ್ಟು ಮಾರ್ಕ್ಸ್ ಬರುತ್ತೆ ಸರ್ ಅಂತ. ಸಿಂಪಲ್ ಸರ್, 60% ಅಂದರೆ 90 ಮಾರ್ಕ್ಸ್ ಬರುತ್ತೆ. ನಿಮಗೆ 60%ನ 90 ಮಾರ್ಕ್ಸ್ ಹಾಕೊಂಡು ಹೆಂಗೆ ಕ್ಲಾಸಿಫಿಕೇಶನ್ ಮಾಡೋದು ಅಥವಾ ಹೆಂಗೆ ಅದನ್ನು ಕ್ಯಾಲ್ಕುಲೇಟ್ ಮಾಡೋದು ನೋಡಿ, ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ, ಅಬ್ಸರ್ವ್ ಮಾಡಿ. ಮೊದಲು 90 ಮಾರ್ಕ್ಸ್ ಹಾಕೊಳ್ಳಿ ಮೊದಲು, ಯಾಕೆಂದರೆ ಎಲಿಜಿಬಲ್ ಮಾರ್ಕ್ಸ್ ಬಂದು 60% ಅಂದರೆ 90 ಮಾರ್ಕ್ಸ್ ಬರುತ್ತೆ. ಅದನ್ನು ಕ್ಯಾಲ್ಕುಲೇಟ್ ಮಾಡಿದ್ರೆ 90 ಡಿವೈಡ್ ಬೈ 150 ಇಂಟು 100 ಅಂತ ಹಾಕೊಳ್ಳಿ. 90 ಡಿವೈಡ್ ಬೈ 150 ಇಂಟು 100 ಮಾಡಿದ್ರೆ ಕರೆಕ್ಟಾಗಿ ಎಕ್ಸಾಕ್ಟ್ 60% ಅಂತ ಬರುತ್ತೆ. ಸೊ ಇದು ಯಾರ್ಯಾರಿಗೆ ಇದು ಸಾಮಾನ್ಯ ವರ್ಗ 2A 2B 3A 3B ಈ ಒಂದು ಗುಂಪುಗಳಿಗೆ ಯಾರಿದ್ರ, ಸೊ ಅವರು ಇಲ್ಲಿ 60% ಸ್ಕೋರ್ ಮಾಡಬೇಕು ಅಂದರೆ 90 ಮಾರ್ಕ್ಸ್ ಸ್ಕೋರ್ ಮಾಡಿದ್ರೆ ನೀವು ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಎಲಿಜಿಬಲ್. ಸೊ ನಾನು ನಿಮಗೆಲ್ಲ ಹೇಳ್ತಕ್ಕಂಥ ಒಂದು ಕಿವಿ ಮಾತು ಒಂದೇ, ಯಾರಿಗೆಲ್ಲ 90 ಮಾರ್ಕ್ಸ್ ಎಲಿಜಿಬಲ್ ಇದೆಯೋ ಅವರೆಲ್ಲ ದಯಮಾಡಿ ಎಲಿಜಿಬಲ್ ಮಾರ್ಕ್ಸ್ಗಷ್ಟೇ ಸೀಮಿತ, ಯಾವುದೇ ಕಾರಣಕ್ಕೂ ಆಗಲೇಬೇಡಿ. ನೀವು ಲಾಸ್ಟಲ್ಲಿ ಎಷ್ಟು ಸಫರ್ ಪಡ್ತೀರಾ ಅಂದರೆ ನೀವು ಸೀಮಿತವಾದಂಥ ಎಲಿಜಿಬಲ್ ಮಾರ್ಕ್ಸ್ಗೆ ನೀವು ಡಿಪೆಂಡ್ ಆಗಿಬಿಟ್ರೆ 88 ಬಂದು ಫೇಲ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಸಾಕಷ್ಟು ಸಫರ್ ಆಗಿದ್ದಾರೆ. 89 ಬಂದು ಫೇಲ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ತುಂಬ ಸಫರ್ ಪಟ್ಟಿದ್ದಾರೆ. ಜಸ್ಟ್ 1 ಮಾರ್ಕ್ 2 ಮಾರ್ಕ್ಸ್ ಹೋಯ್ತಂತ ಅಂತ ಹೋಗ್ಬಿಡ್ತಲ್ಲ ನಮ್ಮದು ಅಂತ ಅರ್ಹತೆ. ಹಾಗಾಗಿ ದಯಮಾಡಿ 150ಕ್ಕೆ 150 ಸ್ಕೋರ್ನ ನಾನು ಮಾಡೇ ಮಾಡ್ತೀನಿ ಅಂದ್ಕೊಂಡು ಎಫರ್ಟ್ ಹಾಕೋದಿ ಕೊನೆ ಪಕ್ಷ. ಸೊ 110 ಅಥವಾ 120 ಆದರೂ ಸ್ಕೋರ್ ಮಾಡಲಿಕ್ಕೆ ನಿಮಗೆ ಅವಕಾಶ ಆಗುತ್ತೆ. ದಯಮಾಡಿ ಯಾವುದೇ ಕಾರಣಕ್ಕೂ ಎಲಿಜಿಬಲ್ ಮಾರ್ಕ್ಸ್ಗೆ ಸ್ಟಿಕನ್ ಆಗಬೇಡಿ. ನಿಮ್ಮ ಟಾರ್ಗೆಟು ಮತ್ತು ನಿಮ್ಮ ಗೋಲ್ಸು 150 ಔಟ್ ಆಫ್ 150 ಇರಬೇಕು. ಸೊ ಇದು ಸಾಮಾನ್ಯ ವರ್ಗ 2A 2B 3A 3B ಅವರಿಗೆ 60% ಅಂದರೆ 90 ಮಾರ್ಕ್ಸ್ ಸ್ಕೋರ್ ಮಾಡಿದ್ರೆ ಎಲಿಜಿಬಲ್ ನೀವು. ಇನ್ನು ಉಳಿದಂತೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಪ್ರವರ್ಗ 1 ಹಾಗೂ ವಿಶೇಷ ಅಗತ್ಯವುಳ್ಳ ಅಭ್ಯರ್ಥಿಗಳು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಕನಿಷ್ಠ ಶೇಕಡ 55ರಷ್ಟು ಅರ್ಹತಾ ಅಂಕವನ್ನು ಪಡ್ಕೊಳ್ಳಲೇಬೇಕು. ನೋಡಿ, ಯಾರು ಬರ್ತಾರೆ 55%ಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಪ್ರವರ್ಗ 1 ಕ್ಯಾಟಗರಿ 1 ಅಂತೀವೆಲ್ಲ ಅವ್ರು ಬರ್ತಾರೆ. ಇಲ್ಲಿ 55 ಸ್ಕೋರ್ ಮಾಡಬೇಕು ಪರ್ಸೆಂಟಿಂದ. ಸೊ 60% ಅಂದರೆ 90 ಮಾರ್ಕ್ಸ್ ಆಗುತ್ತೆ. 55% ಅಂದರೆ 83. ಆ್ಯಕ್ಚುಲಿ ಇವನ್ 82 ತಗೊಂಡ್ರಿಗೂ ಕೂಡ ಎಲಿಜಿಬಲ್ ಅಂತ ಕೊಟ್ಟಿದ್ದಾರೆ ಕಳೆದ ವರ್ಷಗಳೆಲ್ಲ, ಏನು ತೊಂದರೆ ಇಲ್ಲ. ನೀವು ಇದನ್ನು ಕೂಡ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಇಲ್ಲಿ 55% ಅಂತ ಹೇಳೋದ್ರಿಂದ 55%ಗೆ ಕರೆಕ್ಟಾಗಿ ಎಕ್ಸಾಕ್ಟ್ ಆಗಿ ಎಷ್ಟು ಸ್ಕೋರ್ ಮಾಡಬೇಕು ಅಂತ ನಾವು ತಿಳ್ಕೊಳ್ಬೇಕಾದ್ರೆ that is very important. ಇಲ್ಲಿ ನೀವು ಫಸ್ಟ್ ಏನು ಮಾಡಿ 82 ಹಾಕೊಂಡು ಅದನ್ನು ಡಿವೈಡ್ ಮಾಡಿ. 82 ಡಿವೈಡ್ ಬೈ 150 ಇಂಟು 100 ಮಾಡಕ್ಕೆ ಹೋದ್ರೆ ಸೊ ಎಷ್ಟು ಬರುತ್ತೆ ನನ್ನ ಪ್ರಕಾರ 54.33 ಬರುತ್ತೆ ನೋಡಿ. 82 ಹಾಕೊಂಡ್ರೆ, 82 divide by 150 into 100 ಹಾಕೊಂಡ್ರೆ ಸೊ 54.33 ಏನೋ ಬರುತ್ತೆ. ಸೊ ನೀವು ಮತ್ತೆ 83 ಹಾಕೊಳ್ಳಿ, 83 ಮಾರ್ಕ್ಸ್ ಹಾಕೊಳ್ಳಿ ಇಲ್ಲಿಗೆ. 83 divide by 150 into 100 ಹಾಕೊಂಡಿದ್ರೆ ಆದ್ರೆ ನೀವು ಅಲ್ಲಿ 55.66 ಬಂದ್ಬಿಡುತ್ತೆ. ಅವಾಗ 55.33 ಅಥವಾ 66 ಏನೋ ಸಮಥಿಂಗ್ ಬರುತ್ತೆ. ಹಾಗಾಗಿ 83 ಪಕ್ಕಾ ಇದು ನಿಮಗೆ 55%ಗೆ ಕ್ಯಾಲ್ಕುಲೇಷನ್ ಇದು.